ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಜಾರಿಗೆ ತರಲಿಕ್ಕೆ ಎಲ್ಲ ಪ್ರಯತ್ನ ನಡೆಸಿದೆ. ಈಗಾಗಲೇ ಅವರ ಜಂಟಿ ಸಂಸದೀಯ ಆ ಏನು ಸಮಿತಿ ಇದೆ, ಅದರಲ್ಲಿ ಅವರು ಆ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅದರ ನಂತರ ರಾಜ್ಯಸಭೆಯಲ್ಲೂ ಕೂಡ ಆ ತೀರ್ಮಾನವನ್ನು ಮುಂದುವರಿಸಿದ್ದಾರೆ. ಮುಂದಿನ ಭಾಗವಾಗಿ ಅವರ ಆ ಸಚಿವ ಸಂಪುಟದಲ್ಲೂ ಕೂಡ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಪ್ರಜಾಪ್ರಭುತ್ವ ಪ್ರಿಯರು ಮತ್ತು ಜಾತ್ಯತೀತವಾದಿಗಳೆಲ್ಲರೂ ಕೂಡ ಈ ದೇಶದ ದೇಶದ ಹಿತಕ್ಕಾಗಿ ಒಂದಾಗಿ ಇದರ ವಿರುದ್ಧ ಹೋರಾಡಬೇಕು ಅಂತ ನಾನು ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದರೆ ಇದು ಮುಸ್ಲಿಮರ ಅಸ್ತಿತ್ವದ ಪ್ರಶ್ನೆಯಾಗಿದೆ. ಮುಸ್ಲಿದ ಮುಸ್ಲಿಮರ ಈ ಅಸ್ತಿತ್ವದ ಪ್ರಶ್ನೆಯನ್ನು ಇವತ್ತು ಇಲ್ಲೇ ಎಲ್ಲ ಜಾತ್ಯತೀತ ಪ್ರೇಮಿಗಳು ಎತ್ತಿ ಹಿಡಿಯಲಿಲ್ಲ ಅಂತಾದರೆ ಈ ದೇಶದ ದೇಶಕ್ಕೆ ದೊಡ್ಡ ಗಂಡಾಂತರ ಬರುವುದರಲ್ಲಿ ಸಂಶಯ ಇಲ್ಲ ಸಂಶಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಆದ್ದರಿಂದ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ಇದರ ವಿರುದ್ಧ ಹೋರಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ದೇಶದ ಮುಂದೆ ದ್ವೇಷವ ಹಚ್ಚಿ.
Social Democratic Party of India ಇವತ್ತು ಹಮ್ಮಿಕೊಂಡಿರುವಂತಹ ವಕ್ಫ್ ವಿರೋಧಿ ಪ್ರತಿಭಟನೆಯ ಈ ಒಂದು ಪ್ರತಿಭಟನೆಗೆ ಆಗಮಿಸಿದಂತಹ ಎಲ್ಲ ನಾಗರಿಕ ಬಂಧುಗಳು, ಪಕ್ಷದ ಕಾರ್ಯಕರ್ತರು, ವಿಮೆನ್ ಇಂಡಿಯಾ ಮೂವ್ಮೆಂಟ್ನ ಮಹಿಳೆಯರು ಹಾಗೂ ಎಲ್ಲ ಮಹಿಳೆಯರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಈ ಒಂದು ವಕ್ಫ್ ವಿರುದ್ಧದ ಹೋರಾಟ ಇವತ್ತು ಮಂಗಳೂರನ್ನೇ ಸ್ತಬ್ಧಗೊಳಿಸುವಂತಹ ಒಂದು ಸನ್ನಿವೇಶವನ್ನಾಗಿರ್ತದೆ ನಾವು ನೋಡಿರುವಂತದ್ದು. ಖಂಡಿತವಾಗ್ಲೂ ಇದೊಂದು ಈ ಹೋರಾಟದ ಆರಂಭವಷ್ಟೇ, ಆರಂಭವನ್ನು ನಾವು ನೋಡ್ತಾ ಇದ್ದೇವೆ. ಈ ಈ ಒಂದು ಹೋರಾಟ ಇದು ಪ್ರಥಮ ಹೆಜ್ಜೆ ಆಗಿರ್ತದೆ. ಇದರ ಮುಂದಿನ ಹೆಜ್ಜೆ ಯಾವ ರೀತಿ ಇರ್ಬೋದು ಎನ್ನುವಂಥದ್ದನ್ನ ನಾವು ಈ ಒಂದು ಹೋರಾಟದ ಈ ಒಂದು ಇತಿಹಾಸದ ಪುಟಗಳಲ್ಲಿ ನಾವು ದಾಖಲಾಗಲಿಕ್ಕೆ ಸಿದ್ಧರಾಗಿದ್ದೇವೆ. ಅಲ್ಲಾಹನ ವಕ್ಫ್ ಆಸ್ತಿಯನ್ನ ಖಂಡಿತವಾಗ್ಲೂ ನಾವು ಅದರ ಒಂದು ಇಂಚನ್ನು ಕೂಡ ಅದನ್ನ ನೀಡಲಿಕ್ಕೆ ಬಿಡುವವರಲ್ಲ. ಆ ಒಂದು ಆಸ್ತಿಯನ್ನ ನಾವು ಈ ದೇಶದ ಈ ಒಂದು ಸಂವಿಧಾನಿಕ ಮತ್ತು ಧಾರ್ಮಿಕತೆಗೆ ಅಡ್ಡಿ ಉಂಟು ಮಾಡುವಂತಹ ಈ ಒಂದು ಕೇಂದ್ರ ಸರ್ಕಾರ ಹೊರಡಿಸಿರುವಂತಹ ಈ ಒಂದು ಕಾಯ್ದೆಯನ್ನ ವಾಪಸ್ಸು ಪಡೆಯಬೇಕು. ಪಡೆಯದಿದ್ದಲ್ಲಿ ನಾವು ಇನ್ಶಾಲ್ಲ ಈ ಹೋರಾಟ ಇವತ್ತು ಇಡೀ ಮಂಗಳೂರು ಸ್ತಬ್ಧಗೊಂಡು ಸುನಾಮಿಯ ಅಲೆ ಅಲೆಯಾಗಿ ಇವತ್ತು ಯಾವ ರೀತಿಯಲ್ಲಿ ಮಂಗಳೂರಿನಿಂದ ಜನಸ್ತೋಮ ಸೇರಿದೆ, ಮುಂದಕ್ಕೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಇಲ್ಲಿ ಬಿರುಗಾಳಿಯಂತಹ, ಸುಂಟರಗಾಳಿಯಂತಹ ಸುನಾಮಿಯ ಅಬ್ಬರಗಳನ್ನಾಗಿದೆ ನಾವಿಲ್ಲಿ ಸೃಷ್ಟಿ ಮಾಡಿಸುವಂತದ್ದು. ಮಹಿಳೆಯರು ಕೂಡ ಈ ಹೋರಾಟದಲ್ಲಿ ನಾವು ನಿರಂತರವಾಗಿ ಈ ಹೋರಾಟದ ನಮ್ಮ ಉಸಿರಿರುವ ಕೊನೆಯವರೆಗೂ ನಾವು ಈ ಹೋರಾಟದಲ್ಲಿ ನಿರಂತರವಾಗಿ ನಾವು ಈ ಹೋರಾಟದ ಹೋರಾಟದೊಂದಿಗೆ ನಿಲ್ಲಕ್ಕೆ ಇದ್ದೇವೆ ಎಂಬ ಸ್ಪಷ್ಟ ಸಂದೇಶವನ್ನ, ಸ್ಪಷ್ಟ ಎಚ್ಚರಿಕೆಯನ್ನ ನೀಡುತ್ತಾ ಈ ಒಂದು ಹೋರಾಟದಿಂದ ನಾವಿವತ್ತು ನಿರ್ಗಮಿಸ್ತಾ ಇದ್ದೇವೆ. ಅಗತ್ಯ ಬಿದ್ದರೆ ಈ ಹೋರಾಟದ ಹೆಜ್ಜೆಯೊಂದಿಗೆ ನಾವು ಇನ್ಶಾಲ್ಲ ಇದೇ ಜಾಗದಲ್ಲಿ ಬಂದು ಸೇರ್ಲಿಕ್ಕಿದ್ದೇವೆ ಎಂಬ ಎಚ್ಚರಿಕೆಯನ್ನು ಕೂಡ ನೀಡ್ತಾ ಇದ್ದೇನೆ.